Sorry ass DJ.
ಮೊದಲನೇದಾಗಿ ಇವತ್ತಿನ ಕಾರ್ಯಕ್ರಮ ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ಕ್ಷೇತ್ರದ SC ವಿಭಾಗದ ಬ್ಲಾಕ್ ಅಧ್ಯಕ್ಷರುಗಳಾಗಿ ನಾಲ್ಕು ಬ್ಲಾಕ್ಗೆ ಹೊಸದಾಗಿ ಕಮಿಟಿ ರಚನೆ ಮಾಡಿ ನಾಲ್ಕು ಬ್ಲಾಕ್ ಅಧ್ಯಕ್ಷರುಗಳನ್ನ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ KPCC R Dharmasena ಅವರ ಸಾಹೇಬರಿಗೆ SC ವಿಭಾಗದಿಂದ ಮತ್ತೆ ಮಹದೇವಪುರ ಕ್ಷೇತ್ರದ ಕಾಂಗ್ರೆಸ್ ಎಲ್ಲ ನಾಯಕರುಗಳಿಗೂ ಅಭಿನಂದನೆಗಳನ್ನು ತಿಳಿಸುತ್ತೇವೆ. ಇವತ್ತು ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಮಾರತಹಳ್ಳಿ ಬ್ಲಾಕ್, ಹೂಡಿ ಬ್ಲಾಕ್, ವರ್ತೂರ್ ಬ್ಲಾಕ್, ಬಿದರಹಳ್ಳಿ ಬ್ಲಾಕ್, ನಾಲ್ಕು ಬ್ಲಾಕಿಗೆ ನಾಲ್ಕು ಅಧ್ಯಕ್ಷರುಗಳಾಗಿ ನೇಮಕ ಮಾಡಿಕೊಂಡಿದ್ದ ಎಲ್ಲ ನಮ್ಮ ಮಹದೇವಪುರ ಕ್ಷೇತ್ರದ ಜನತೆಗೆ ಧನ್ಯವಾದಗಳು. ಪ್ರತಿದಿನ, ಪ್ರತಿನಿತ್ಯ, ಪ್ರತಿ ಕ್ಷಣ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತೇವೆ, ಕಾಂಗ್ರೆಸ್ ಪಕ್ಷವನ್ನ ಕಟ್ಟುತ್ತೇವೆ. ಪ್ರತಿಯೊಂದು ಡೋರ್ ಟು ಡೋರ್ ಸಂಘಟನೆ ಮಾಡಿ ಮುಂಬರುವ ಎಲೆಕ್ಷನ್ಗಳಲ್ಲಿ MP election ಆಗಲಿ, MLA election ಆಗಲಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಆಗಲಿ, ಪಂಚಾಯತಿ ಎಲೆಕ್ಷನ್ ಆಗಲಿ, BBMP election ಆಗಲಿ, ಪ್ರತಿ ಎಲೆಕ್ಷನ್ ಅಲ್ಲೂ ಪ್ರತಿ ಬೂತ್ನಲ್ಲೂ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷ ಲೀಡಿಂಗ್ ಬರ್ಬೇಕಂತ 24x7 ದುಡಿತೀವಿ. ನಮ್ಮ ಪರಿಚಯ ಬಸವರಾಜ್ ಅಂತ, ಮಾರತ್ತಹಳ್ಳಿ ನಿವಾಸಿ. ಮಹದೇವಪುರ ಕ್ಷೇತ್ರದಲ್ಲಿ ಸುಮಾರು ಒಂದು 25 ವರ್ಷದಿಂದ ನಿಷ್ಠಾವಂತರಾಗಿ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿರ್ತೇವೆ. ರಾಜ್ಯ KPCC ಸಂಚಾಲಕರಾಗಿ 3 ವರ್ಷದಿಂದ ಕೆಲಸ ಮಾಡ್ತಿದ್ವಿ. ಬೆಂಗಳೂರು ನಗರ ಜಿಲ್ಲೆ SC ವಿಭಾಗದಿಂದ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತೀವಿ. ಈಗ ಮಹದೇವಪುರ ಕ್ಷೇತ್ರದ ಮಾರತ್ತಹಳ್ಳಿ ಬ್ಲಾಕ್ ಅಧ್ಯಕ್ಷರಾಗಿ ನನ್ನ ಹೊಸದಾಗಿ ನೇಮಕ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.